ನನ್ನ ಹೆಸರು ಕಾವ್ಯ ಮಂಜುನಾಥ್ ನಾಯ್ಕ್. ಇಂದಿನ ಚಿಂತನ ಗುರಿ ಮತ್ತು ಚಿಂತನೆ. ಗುರಿ ಏನೇ ಇರಲಿ, ಪ್ರಯತ್ನಕ್ಕೆ ಹಿಂಜರಿಕೆ ಬೇಡ. ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸಾಧನೆ, ಯಶಸ್ಸು ಎಂಬುದು ಯಾರ ಸೊತ್ತು ಅಲ್ಲ. ಅದಕ್ಕೆ ಗ್ರಾಮೀಣ ಬಡತನ ಎಂಬ ಯಾವ ಭೇದ ಭಾವವೂ ಇಲ್ಲ. ಮೊದಲಿಗೆ ಮಾತುಗಳನ್ನೇ ಯಶಸ್ಸಿಗೆ ಬಳಸಿಕೊಳ್ಳಿ. ಸಾಧನೆಗೆ ನೋವನ್ನೇ ಶಕ್ತಿಯಾಗಿ ಮಾಡಿಕೊಳ್ಳಿ. ಪ್ರತಿಸ್ಪರ್ಧಿ ಯಾರು ಎನ್ನುವುದಕ್ಕಿಂತ ನಿಮ್ಮ ಗುರಿ ಮೇಲೆ ಸ್ಪಷ್ಟ ಪರಿಕಲ್ಪನೆ ಇರಲಿ. ಬೇರೆಯವರ ಓದಿನ ಸಿದ್ಧತೆ, ವೇಗದ ಬಗ್ಗೆ ಅರಿವಿರಲಿ, ಆದರೆ ಅವರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ಜೀವನದಲ್ಲಿ ಕಷ್ಟಗಳು ಬರಲೇಬೇಕು. ಆಗಲೇ ಗೊತ್ತಾಗುವುದು ಯಾರು ಕೈ ಹಿಡಿತಾರೆ, ಯಾರು ಕೈ ಕೊಡುತ್ತಾರೆ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ನಾಳೆಯ ದಿನ ಹೇಗಿರುತ್ತದೆ ಎಂಬುದು ತಿಳಿಯಲಾರದಂತಹ ದಡ್ಡನಾಗಿರುತ್ತಾನೆ. ನಮ್ಮ ಜೀವನವು ಅನ್ನೋದು ಒಂದು ಪ್ರಯಾಣ ಇದ್ದ ಹಾಗೆ. ಎಲ್ಲರೂ ಅವರವರ ಸ್ಥಳ ಬಂದಾಗ ಇಳಿದು ಹೋಗ್ತಾ ಇರ್ತಾರೆ. ಜೀವನ ಹರಿಯುವ ನೀರಿನಂತೆ, ಜೀವನ ಬೀಸುವ ಗಾಳಿಯಂತೆ, ಜೀವನ ಚಲಿಸುವ ಮೋಡದಂತೆ, ಜೀವನ ನಿಲ್ಲದೆ ಓಡುತ್ತಿರುವ ಸಮಯದಂತೆ. ಜೀವನ ನಿಂತರೆ ಕೆಡುವುದು. ಅದಕ್ಕೆ ಜೀವನ ಹರಿಯುತ್ತಾ ಚಲಿಸುತ್ತಾ ಎಲ್ಲೂ ನಿಲ್ಲದೆ ಓಡುತ್ತಿದ್ದರೆ ಜೀವನ ಬೇಸರ ಇರುವುದು. ಜೀವನದ ಪ್ರತಿ ತಿರುವುಗಳು ಒಂದೊಂದು ಪಾಠ ಕಲಿಸುತ್ತವೆ. ಪ್ರತಿ ಪಾಠವು ಜೀವನಕ್ಕೆ ಅತಿ ಅವಶ್ಯಕ. ಜೀವನವೇ ಒಂದು ಹೋರಾಟ, ಪ್ರತಿನಿತ್ಯ ನೆಮ್ಮದಿಗಾಗಿ ಹುಡುಕಾಟ. Thank you.